ಕುರುಬ ಸಮಾಜದ ಮೀಸಲಾತಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ರವಾನೆ ಮಾಡಿದ್ದಾರೆ. ಆ ಪತ್ರವನ್ನು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸಿದ್ದರಾಮಯ್ಯನವರು ಬೇಗನೆ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು. ಕಳಿಸದಿದ್ದರೆ ಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯನ್ನು ಇಡೀ ಕುರುಬ ಸಮಾಜ ರಾಜ್ಯಾದ್ಯಂತ ಬಹಿಷ್ಕಾರ ಹಾಕಬೇಕಾಗ್ತದೆ. ಕುರುಬ ಸಮಾಜದ ಓಟನ್ನು ಪಡೆದು ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದರೆ ಇವತ್ತಲ್ಲಿ ಕುರುಬರ ಸಂಖ್ಯೆ ನೋಡಿದರೆ ಒಬ್ಬೊಬ್ಬ ಕ್ಯಾಬಿನೆಟ್ ಮಂತ್ರಿ ಇಟ್ಕೊಂಡಾರೆ. ಬೇರೆ ಒಕ್ಕಲಿಗರು ಮುಖ್ಯಮಂತ್ರಿ ಆದಾಗ ಹತ್ತತ್ತು ಮಂದಿ ಕ್ಯಾಬಿನೆಟ್ ಮಂತ್ರಿ ಇರ್ತಿದ್ರು. ಲಿಂಗಾಯತರು ಮುಖ್ಯಮಂತ್ರಿ ಆದಾಗ ಹದಿನಾಲ್ಕು ಮಂದಿ, ಹದಿನೈದು ಮಂದಿ ಮಂತ್ರಿ ಇರ್ತಿದ್ರು. ಸಿದ್ದರಾಮಯ್ಯವರು ತಾರತಮ್ಯ ಮಾಡ್ತಾ ಇದ್ದಾರೆ. ಹಂಗಾಗಿ ಕುರುಬ ಸಮಾಜಕ್ಕೆ ಮೀಸಲಾತಿ ಕೊಡಿಸಲು ಸಿದ್ದರಾಮಯ್ಯವರು ಅತ್ಯಂತ ನಮ್ಮ ಸಮಾಜಕ್ಕೆ ಮೋಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು, ಕುರಿಗಾರರು, ಕುರುಬರು ಕುರಿಯನ್ನೇ ಇಟ್ಕೊಂಡು ಇವತ್ತು ಬದುಕ್ತಾ ಬಂದಿದ್ದಾರೆ ಶತಮಾನ ಶತಮಾನಗಳಿಂದ. ಇವತ್ತು ಈಶ್ವರ್ ಖಂಡ್ರೆಯವರು ಕುರಿಗಳನ್ನ ಕಾಡಿನಲ್ಲಿ ಹುಲ್ಗಾಲು ಪ್ರದೇಶದಲ್ಲಿ ಮೇಯಿಸಲು ಕೊಡಬಾರ್ದು ಅಂತೇಳಿ ಇವತ್ತು ಆದೇಶ ಮಾಡ್ತಾರೆ. ಸಿದ್ದರಾಮಯ್ಯರು ಏನು ಮುಖ್ಯ ಕಣ್ಣು ಮುಖ್ಯ ಮುಖ್ಯಮಂತ್ರಿ ಕಣ್ಣು ಮುಚ್ಕೊಂಡು ಕುಂತಾರೇನು? ಈಗಾಗಲೇ ಟಿಪ್ಪಣಿಯನ್ನು ಏನು ಹೊಡ್ಸ್ಯಾರ ಈಶ್ವರ್ ಖಂಡ್ರೆಯವರು, ಈ ಆದೇಶವನ್ನ ಮುಖ್ಯಮಂತ್ರಿಗಳು ಆದೇಶನ ಹಿಂಪಡಿಬೇಕು. ಮತ್ತೆ ದೌರ್ಜನ್ಯ ಕಾಯ್ದೆ ಜಾರಿಗೆ ತರ್ತೀನಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಏನು ಹೇಳಿದ್ರು ಆ ರೀತಿ ಅವ್ರು ನಡ್ಕೋಬೇಕು ಅಂತೇಳಿ ತಮ್ಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.